ಎಲ್ಲರಿಗೂ ನಮಸ್ಕಾರ. ಕನ್ಯಾ ರಾಶಿ ವಿರಾಟ್ ಕೊಹ್ಲಿದು ಸಾಕಷ್ಟು ಗಂಗೂಲಿ ಕೂಡ ಬೈತಾ ಇದ್ದಾರೆ. ಯಾಕಂದ್ರೆ ಕುಜ 12ನೇ ಮನೆಯಲ್ಲಿರೋದ್ರಿಂದ, ಕುಜ ರಾಶಿಯಿಂದ ಸ್ವಲ್ಪ ಜಗಳ, ನೋವು, ದುಃಖ. ಚಂದ್ರಗ್ರಹ 11ನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದ್ರೆ, ರಾಶಿಗೆ ಬಂದ್ರೆ ಶ್ರೀಮಂತರಾಗ್ತಾರೆ. 11ನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದ್ರೆ ಸಿಕ್ಕಾಪಟ್ಟೆ ಶ್ರೀಮಂತರಾಗ್ತಾರೆ. ತುಂಬಾ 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 ದೊಡ್ಡ ಶ್ರೀಮಂತರು ಕೂಡ ಹಾಕ್ಬೇಕಂದ್ರೆ 11ನೇ ಮನೆ ಅಧಿಪತಿ ಲಗ್ನಕ್ಕೆ ಬರ್ಬೇಕು. ಲಗ್ನಾಧಿಪತಿ 11ನೇ ಮನೆಗೆ ಹೋದ್ರೆ ಅಷ್ಟ ಐಶ್ವರ್ಯನು ಕೂಡ ನಿಮಗೆ ದೇವ್ರು ಕೊಡ್ತಾನೆ. ಒಂದು ಈ ಒಂದು ಕನ್ಯಾ ರಾಶಿಗೆ ಏನಾಗುತ್ತೆ ಅಂದ್ರೆ ಈ ವಾರದಲ್ಲಿ ತುಂಬಾ ಒಳ್ಳೆ ಫಲ, ಶ್ರೀಮಂತಿಕೆ ಫಲ, ರಾಜಯೋಗದ ಶ್ರೀಮಂತಿಕೆ ಫಲವನ್ನ ಈ ಕನ್ಯಾ ರಾಶಿಗೆ ಇದ್ದಾನೆ. ಕನ್ಯಾ ರಾಶಿಗೆ ವಿಪರೀತ ರಾಜಯೋಗದ ಫಲವನ್ನ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಬುಧನು ಕೂಡ 11ನೇ ಮನೆಯಿದ್ದಾನೆ, ಶುಕ್ರನು ಕೂಡ 11ನೇ ಮನೆಯಿದ್ದಾನೆ. ಶುಕ್ರ ಮತ್ತೆ ಬುಧ 11ನೇ ಮನೆಯಿದ್ರೆ ವಿಪರೀತ ರಾಜಯೋಗವನ್ನ ಕೊಡ್ತಾನೆ. ನೀವು ಊಹೆ ಕೂಡ ಮಾಡಕ್ ಸಾಧ್ಯ ಇರಲ್ಲ. ವಿಪರೀತ ರಾಜಯೋಗವನ್ನ ಒಂದು ಫಲವನ್ನ ಕೊಡ್ತಾನೆ. ಅಪಾರವಾದ ಒಂದು ಯೋಗ, ಸಕಲ ಸಂಪತ್ತು, ಐಶ್ವರ್ಯವನ್ನ ಕೊಡ್ತಾ ಇದ್ದಾನೆ. ತುಂಬಾ ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡಕ್ ಸಾಧ್ಯ ಇರಲ್ಲ ಅಂತ ಒಂದು ಯೋಗವನ್ನ ಕೊಡ್ತಾನೆ. ವಿಪರೀತ ರಾಜಯೋಗದ ಫಲವನ್ನ ಕೊಡ್ತಾನೆ. ಯಾಕಂದ್ರೆ 11ನೇ ಮನೇಲಿ ರಾಶಾಧಿಪತಿ ಇರೋದು, ಶುಕ್ರ 11ನೇ ಮನೇಲಿ ಇರೋದು, ಎರಡನೇನು. ಈ ವಾರ ಪೂರ್ತಿ ನಿಮ್ಗೆ ಲಾಭವನ್ನ ಕೊಡ್ತಾನೆ. ಗುರು 10ನೇ ಮನೇಲಿರ್ತಾನೆ. ನಿಮ್ಮ ಲೈಫಲ್ಲಿ ಹಸಿರು ಕಲರ್ ಬಟ್ಟೆ, ಬ್ಲೂ ಕಲರ್ ಬಟ್ಟೆ, ಮತ್ತೆ ಬಹಳ ವೈಬ್ರೇಷನ್ ಹಸಿರು ಕಲರ್ ಬಟ್ಟೆ, ಬ್ಲೂ ಕಲರ್ ಬಟ್ಟೆ ಹಾಕಿದ್ರೆ ನಿಮ್ಗೆ ವಿಪರೀತ ರಾಜಯೋಗ. ಮತ್ತೆ ಯೆಲ್ಲೋ ಕಲರ್ ಬಟ್ಟೆ ಹಾಕಿರೋ ರಾಜಯೋಗವನ್ನ ಕೊಡ್ತಾರೆ. ವೈಟು ಮತ್ತೆ ರೆಡ್ ಎರಡೂ ಕೂಡ ರಾಜಯೋಗದ ಬಟ್ಟೆಯನ್ನ ಕೊಡ್ತಾನೆ. ಅದೇ ರೀತಿಯಲ್ಲಿ ಕುಜ ಗ್ರಹ ನಿಮಗೆ ತುಂಬಾ ರಾಜಯೋಗವನ್ನ ಕೊಡೋದ್ರಿಂದ ಶನಿ ಕೂಡ ನಿಮಗೆ ಅಪಾರವಾದ ಒಂದು ಕೀರ್ತಿ, ಐಶ್ವರ್ಯವನ್ನ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ತುಂಬಾ ರಾಜಯೋಗವನ್ನ ಕೊಡ್ತಾನೆ. ಇಲ್ಲೇನಾಗುತ್ತೆ, ರಾಹು ಕೂಡ 6ನೇ ಮನೆಯಲ್ಲೂ ರಾಜಯೋಗ ಕೊಡ್ತಾನೆ. ಈ ವಾರ ನಿಮಗೆ ಸೂರ್ಯ ಕೂಡ 12ನೇ ಮನೆಯಲ್ಲೂ ಒಳ್ಳೇದೇನೆ, ಸೂರ್ಯ 12ರಲ್ಲಿದ್ರು ಒಳ್ಳೇದೇನೆ. ಈ ವಾರ ಪೂರ್ತಿ ನಿಮ್ ಲಕ್ಕಿ ನಂಬರ್ ಅಂತ ಬಂದಾಗ 5 3ನ್ನ ಫಾಲೋ ಮಾಡಿ, 5 3 6 ಸಖತ್ ಫಾಲೋ ಮಾಡಿ, 9ನ್ನ ಫಾಲೋ ಮಾಡಿ, 8 ಫಾಲೋ ಮಾಡಿ, 4 ಫಾಲೋ ಮಾಡಿ, ತುಂಬಾ ಇಂಪ್ರೂವ್ಮೆಂಟ್ ಆಗ್ತದೆ. ಅಷ್ಟ ಐಶ್ವರ್ಯ ಕೂಡ ನಿಮಗೆ ಈ ರಾಶಿ ಯೋಗ ಇದೆ. ನೀವು ಊಹೆ ಕೂಡ ಮಾಡಕ್ ಸಾಧ್ಯ ಇರಲ್ಲ ಅಂತ ಒಂದು ಯೋಗವನ್ನ ಈ ಒಂದು ಕನ್ಯಾ ರಾಶಿ ಕೊಡ್ತಿದ್ದಾನೆ. ಅದರಲ್ಲೂ ಕೂಡ ಒಂದು ಬಹಳ ವಿಶೇಷವಾಗಿ ಒಂದು ಹೇಳ್ತೀನಿ ಕೇಳಿ. ನಿಮ್ಮ ಲೈಫಲ್ಲಿ ಈ ಒಂದು ಬ್ಯಾಸ್ಲೆಟನ್ನು ಅತಿ ಹೆಚ್ಚು ನೀವು ಇದನ್ನ ಬಳಸೋಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ರಾಜಯೋಗವನ್ನು ಕೊಡುತ್ತೆ. ನಮ್ಮ ಲೈಫಲ್ಲಿ ನೀವು ಕುಬೇರ ಗ್ರಹದ ಬ್ಯಾಸ್ಲೆಟ್ನ ನೀವು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿ, ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಕುಬೇರ ಗ್ರಹದ ಬ್ಯಾಸ್ಲೆಟ್ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಸಖತ್ ರಾಜಯೋಗನ ಕೊಡುತ್ತೆ. ಮತ್ತೆ ಯಾರಿಗೆಲ್ಲ ನಿಮ್ಮ ಲೈಫಲ್ಲಿ ತುಂಬ ದೊಡ್ಡ ಎನರ್ಜಿ ಬೇಕು, ನನ್ನ ಲೈಫಲ್ಲಿ ಸೋಲ್ತಾ ಇದ್ದೀನಿ, ದುಃಖ ಇದೆ ಅಂದರೆ ಈ ಬ್ರಾಸ್ಲೆಟ್ ನಿಮಗೆ ಬೇಕೇ ಬೇಕಾಗುತ್ತೆ. ಈ ಬ್ರಾಸ್ಲೆಟ್ ಎಲ್ಲೂ ಸಿಗಲ್ಲ, ಇದು ಸ್ಟೋನ್ ಸಂಬಂಧಪಟ್ಟಂಥ ಬ್ರಾಸ್ಲೆಟು ಸಿಗ್ಗದೇ ಇಲ್ಲ ಬಿಡಿ, ನಂಗೆ ಚೆನ್ನಾಗಿ ಗೊತ್ತು. ತಗ್ಗದಲ್ಲೇ ಇದು ಅನ್ನೋ ಥರ ಇದು ಸಿಗಲ್ಲ. ಇದನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ಭಾಳ ಭಾಳ ಒಳ್ಳೇದಾಗುತ್ತೆ. ತಿರುಪತಿ ದರ್ಶನವನ್ನು ಈ ವಾರ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಪಾವನ ಆಗುತ್ತೆ, ಸ್ವರ್ಗನೂ ಸಿಗುತ್ತೆ, ನೆಮ್ಮದಿನೂ ಸಿಗುತ್ತೆ. ತಿರುಪತಿನ ನೋಡಿ ತುಂಬ ಜನ ಹಂಗೆ ಬರಬೇಡಿ, ವರಾಹಸ್ವಾಮಿ ನೋಡಿ ಆಮೇಲೆ ಪದ್ಮಾವತಿ ನೋಡ್ಕೊಂಡು ಬರಬೇಕು. ಬರೀ ತಿರುಪತಿ ನೋಡ್ಕೊಂಡು ಬಂದರೆ ನಿಮ್ಗೆ ಶಾಪ ಕೊನೆ ಆಗ್ತೀರ. ವರಾಹಸ್ವಾಮಿನೂ ಪದ್ಮಾವತಿನೂ ನೋಡಿ ಏನೇ ಆಗಲಿ ಬಿಡಬೇಡಿ. ಈ ಒಂದು ದೇವ್ರನ್ನ ದರ್ಶನ ಮಾಡಿದ್ರೆ ನಿಮ್ಮ ಜೀವನ ಪಾವನ ಆಗುತ್ತೆ. ಯಾಕಂದರೆ ಕನ್ಯಾ ರಾಶಿಗೆ ತುಂಬ ತುಂಬ ರಾಜಯೋಗ ಇರೋದು ಈ ವಾರ. ಕನ್ಯಾ ರಾಶಿಗೆ ಹೆಂಗಾರ ಮಾಡಿ ಶ್ರೀಮಂತರಾಗಿ ಚೆನ್ನಾಗಿರಿ, ಕೋಟಿ ಕೋಟಿ ಹಣ ಗಳಿಸಿ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರ ಅಂತ ನನಗೆ ತುಂಬ ನಂಬಿಕೆ ಇರೋದು ಒಂದು ಕನ್ಯಾ ರಾಶಿ ಮೇಲೆ. ನಿಮ್ಮ ಲೈಫಲ್ಲಿ ಸಾಕಷ್ಟು ಉಳ್ಸೇವೆಯನ್ನು ಮಾಡಿ ನಿಮ್ಮ ಲೈಫಲ್ಲಿ ತುಂಬ ರಾಜಯೋಗನ ಕೊಡುತ್ತೆ. ಉಳ್ಸೇವೆ ಮಾಡಿ ನಿಮ್ಮ ಲೈಫಲ್ಲಿ ವಿಪರೀತ ಅಪಾರವಾದ ರಾಜಯೋಗ ಬರುತ್ತೆ. ಇಷ್ಟು ತನಕ ನಮ್ಮ ಕಾರ್ಯಕ್ರಮ ಮಾಡೋದು ಒಳ್ಳೇದಾಗಲಿ. ಇದೆಲ್ಲ ನಿಮಗೆ 12 ರಾಶಿ ಫಲವನ್ನು ಹೇಳಿದ್ದೀನಿ. ನಿಮ್ಗೆ ಇದೆಲ್ಲ ಪರಿಹಾರ ಬೇಕು ಅಂದರೆ ನಮ್ಮಲ್ಲಿ ಸಿಗುವಂಥ ಸ್ಟೋನನ್ನು ಅತಿ ಹೆಚ್ಚು ಪರಿಹಾರ ಒಂದು ಮಾಟ ಮಂತ್ರ ವಾಮಾಚಾರ ಆಗಿರುತ್ತೆ. ನಿಮ್ಮ ಮಕ್ಕಳು ಓದಬೇಕು, ಓದಕ್ಕೆ ತೊಂದರೆ ಆಗ್ತಾ ಇರುತ್ತೆ, ಇದನ್ನೆಲ್ಲವೂ ಕೂಡ ಓದಬೇಕು. ಮನೆಯಲ್ಲಿ ದುಡ್ಡು ನಿಲ್ಲಬೇಕು, ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗಬೇಕು, ಇವಕ್ಕೆಲ್ಲ ಸ್ಟೋನ್ಸ್ಗಳನ್ನ ಕೊಡೋದ್ರಿಂದ ನೀವು ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡಿ. ಅದು ಬ್ರಾಸ್ಲೆಟ್ ಆಗಿರ್ಬೋದು, ಕೈ ಸ್ಟೋನ್ಸ್ ಆಗಿರ್ಬೋದು, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಿಮ್ಮ ಲೈಫಲ್ಲಿ ಸಾಕಷ್ಟು ತೊಂದರೆಯನ್ನು, ಎಷ್ಟೇ ಕಷ್ಟ ಮನುಷ್ಯನಿಗೆ ಬರದ್ರೆ ಮರಕ್ಕೆ ಬರಲ್ಲ. ಇದು ಕೆಲವು ಪರಿಹಾರ ಸ್ಟೋನ್ಸನ್ನ ಅತಿ ಹೆಚ್ಚು ನೀವು ಯೂಸ್ ಮಾಡಬೇಕು. ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಲಕ್ಕನ್ನು ಕೊಡುತ್ತೆ. ಮುಂಚೆ ಈಗೂ ಇವಾಗಲೂ ಲಾಟ್ ಆಫ್ ಡಿಪೆಂಡ್ಸ್ ಇದೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಸ್ಟೋನಲ್ಲಿರೋ ತಾಕತ್ತೆ ಬೇರೆ, ಸ್ಟೋನಿಗಿರೋ ವೈಬ್ರೇಷನ್ನೇ ಬೇರೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿದಷ್ಟು ನಿಮ್ಮ ಕಷ್ಟದಿಂದ ಪಾರಾಗ್ತೀರ. ಓದೋಕ್ಕೆ ಒಂದು ಗ್ರಹ, ಹೆಲ್ತಿಗೆ ಒಂದು ಗ್ರಹ, ಫೈನಾನ್ಸಿಗೆ ಒಂದು ಸಂಬಂಧಪಟ್ಟಂಥ ಗ್ರಹಗಳು ಇರ್ತವೆ. ಅವನ್ನ ಫಾಲೋ ಮಾಡೋದ್ರಿಂದ ನೀವು ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಆ ಸ್ಟೋನ್ನ ಯೂಸ್ ಮಾಡೋಕ್ಕೆ ನಿಮಗೆ ಗೊತ್ತು, ಯಾರಿಗೆಲ್ಲ ಸ್ಟೋನ್ ಬೇಕು ಅನ್ನೋರೆಲ್ಲ ಕೂಡ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ, ನಮ್ಮ ಸಂಸ್ಥೆಗೆ ಫೋನ್ ಮಾಡಿಸ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಸ್ಟೋನಿಗಿರೋ ತಾಕತ್ತು, ಸ್ಟೋನಿಗಿರೋ ಯೋಗ, ಸ್ಟೋನ್ಗಿರೋಂಥ ಒಂದು ವೈಬ್ರೇಷನು, ದೇವರು ನಿಮ್ಮನ್ನು ನವಗ್ರಹಗಳು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡೋದು ನನ್ನ ಬ್ರಹ್ಮ ನನ್ನ ಭದ್ರ ಕಡೆ 9 ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹೇಳಿದ ಮಾತೆಲ್ಲ ನಿಜ ಆಗ್ಲಿ ಅಂತ ಬ್ರಹ್ಮನ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ, ಒಳ್ಳೇದಾಗ್ಲಿ.